ಕೃಷಿ ರಂಗ ರೈತರಿಗಾಗಿ ಕಾರ್ಯಕ್ರಮ Kisan Vani. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
ಇವತ್ತಿನ Kisan Vani ಕಾರ್ಯಕ್ರಮಕ್ಕೆ ತಕ್ಕಂಥ ನಮ್ಮೆಲ್ಲ ರೈತ ಬಾಂಧವರಿಗೆ ಶರಣು ಶರಣಾರ್ಥಿಗಳು. ಬನ್ನಿ ರೈತ ಬಾಂಧವರು, ಇವತ್ತಿನ ಕಾರ್ಯಕ್ರಮದಲ್ಲಿ ಕೇಳೋಣ ಜಾಗೀರ್ ವೆಂಕಟಾಪುರ ಗ್ರಾಮದ ಶರಣಪ್ಪ ಅವರ ಕೃಷಿ ಅನುಭವಗಳು, ನಂತರ ಹವಾಮಾನ ವರದಿ. ಮೊದಲಿಗೆ ಇದೊಂದು ವಾಣಿಜ್ಯ ಪ್ರಕಟಣೆ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು, ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ವಾಣಿಜ್ಯ ಪ್ರಕಟಣೆ ಕೇಳಿದಿರಿ. ಕೇಳುಗರಿಗೆ ಕೇಳಿ ಜಾಗೀರ್ ವೆಂಕಟಾಪುರ ಗ್ರಾಮದ ಶರಣಪ್ಪ ಅವರ ಕೃಷಿ ಅನುಭವಗಳನ್ನು.
ರೈತ ಬಾಂಧವರಿಗೆ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ನಮ್ಮ ಕೃಷಿ ರಂಗ ಕಾರ್ಯಕ್ರಮದಲ್ಲಿ ಶರಣಪ್ಪ ಅವರು ಜಾಗೀರ್ ವೆಂಕಟಾಪುರ ಗ್ರಾಮದ ರೈತರು, ಅನುಭವಸ್ಥ ರೈತರು.
ಅಂದ್ರೆ ಸಣ್ಣ ರೈತರು, 6 ಎಕರೆ ಭೂಮಿ ಇದೆ ಅವ್ರದ್ದು. ಸಣ್ಣ ರೈತರು ಯಾವ ರೀತಿ ಒಕ್ಕಲ್ತನ ಮಾಡ್ತಾರೆ ಅನ್ನೋದು ಬಹಳ ಮುಖ್ಯವಾದಂತ ಒಂದು ವಿಚಾರ. ದೊಡ್ಡ ರೈತರ ಒಂದು ಕಷ್ಟಗಳು ಬೇರೆ ಇರ್ತವೆ, ಸಣ್ಣ ರೈತರ ಕಷ್ಟಗಳು ಬೇರೆ ಇರ್ತವೆ. ಒಕ್ಕಲ್ತನ ಅಂದ್ಕೂಡಲೇ ಲಾಭ ಲುಕ್ಸಾನ, ಸುಖ ದುಃಖ ಎರಡೂ ಒಕ್ಕಲ್ತನದಲ್ಲಿ ನಾವು ಕಾಣಬಹುದು. ಇವತ್ತಿನ ಕಾರ್ಯಕ್ರಮದಲ್ಲಿ ಶರಣಪ್ಪ ಅವರು ಅವರ ಒಕ್ಕಲ್ತನ, ಸಣ್ಣ ರೈತರು 6 ಎಕರೆ ಭೂಮಿ ಇದೆ, ಯಾವ ರೀತಿ ಒಕ್ಕಲ್ತನ ಮಾಡ್ತಾರ, ಹೇಗೆ ಬೆಳೆಗಳನ್ನು ಬೆಳೀತಾ ಇದ್ದಾರೆ, ಜೊತೆಗೆ ಎಷ್ಟು ವರ್ಷದ ಅನುಭವ ಅವರಿಗೆ ಬಂತು ಒಕ್ಕಲ್ತನದ್ದು, ಒಕ್ಕಲ್ತನಕ್ಕೆ ಯಾಕೆ ಬಂದ್ರು ಅಂತಕ್ಕಂಥದ್ದು ವಿಚಾರವನ್ನ ಶರಣಪ್ಪ ಅವರು ಹಂಚ್ಕೋತಾರೆ. ಶರಣಪ್ಪ ಅವರೇ, ಹೇಗೆ ಶಾಲೆ ಅದು ಓದಿರ್ತಾವ?
ಹಾಂ ಸಾಬ್ರೆ, ನಾವು ಸಾಲಿ ಓದಿದ್ದು PU second year ಓದಿವ್ರಿ. ನಾವು ಇಲ್ಲಿ ಹಳ್ಳ್ಯಾಗ ಇಲ್ಲಿ 7ನೇ ಕ್ಲಾಸ್ ಇತ್ತು ರೀ ಸ್ಕೂಲು. ಇಲ್ಲಿ 7ನೇ ಕ್ಲಾಸ್ ಮುಗಿಸ್ಕೊಂಡು ರಾಯಚೂರಿಗೆ ಹೋಗಿ ಅಲ್ಲಿ 10ನೇ ಕ್ಲಾಸ್ವರೆಗೆ PUCವರೆಗೆ ಅಲ್ಲಿ ಮುಗಿಸೀವಿ. ಗೌರ್ಮೆಂಟ್ ಹೈಸ್ಕೂಲಾಗ ಓದೀನಿ ನಾನು. 79ರಾಗ ಇಲ್ಲಿ ಬಿಟ್ಟು 83 ತನಕ ರಾಯಚೂರಾಗ ಓದೀನಿ ರೀ ನಾನು. ನನ್ನ ಡೇಟ್ ಆಫ್ ಬರ್ತು 67 ರೀ, 1967.
ಯಾಕೆ PUC ತನ ಅಷ್ಟ ಓದಿ ಬಿಟ್ಬಿಟ್ರಿ, ಮುಂದೆ ಯಾಕೆ ಓದ್ಲಿಕ್ಕೆ ಆಸಕ್ತಿ ಇರ್ಲಿಲ್ಲ ಅಥವಾ ಮನೆಯಲ್ಲಿ ಬಿಡಿಸಿದ್ರೆ ನಿಮಗೆ?
ಇಲ್ಲ ರೀ, ನಮ್ಗೆ ಮುಂದೆ ಹೋಗಿ ಇದು ಮಾಡೋಂಥ ಆಸಕ್ತಿನೂ ಇದ್ದಿಲ್ಲ. ಯಾವಾಗ ಇಲ್ಲಿ ನಮಗೇನು ಅನುಕೂಲನೂ ಇದ್ದಿಲ್ಲ ಹಳ್ಳಿ ಊರ್ಲಿಂದ ರಾಯಚೂರಿಗೆ ಹೋಗಿ ಇದು ಮಾಡೋಂಥವು. ಆಮೇಲೆ ಮನ್ಯಾಗೂ ಸ್ವಲ್ಪ ತ್ರಾಸಲಿಂದ ಇವ್ರು ಏ ಹೋಗಪ್ಪ ಇಂಥದಕ್ಕೆ ಹೋಗಿ ಇಂಥದ್ದು ಓದಿದ್ರೆ ಇಂಥ ಕೆಲಸ ಬರ್ತದಂತ ಹೇಳಿ ನಮ್ಗೆ ಒತ್ತಡ ಮಾಡಿ ಕಳ್ಸೋರನು ಇದ್ದಿಲ್ಲ. ಅಷ್ಟಕ್ಕೆ ನಾವು ಇಲ್ಲಿ ಏನು ಮಾಡಿದ್ವಿ, ನಾವು ಹೊಲ ಮನೆ ನಮ್ಮಪ್ಪನವ್ರು ಅವರು ಹೊಲ ಮನೆ ಕರ್ಕೊಂಡೋಗಿ ಕೆಲಸ ಮಾಡೋದು, ಅದು ಮಾಡೋದು, ಎತ್ತುಗಳಿದ್ವು ಗಳೆ ಹೊಡೆಯೋದು, ಈ ನಮನೆ ಇರ್ಲಡಿ ಮತ್ತೆ ಅಂತೇಳಿ ಇಲ್ಲದ ಉಳಿಸ್ಕೊಂಬಿಟ್ರು. ಹೊಲ ಮನೆ ಮಾಡ್ಕೊಂತ ಇಲ್ಲೇ ಸರಿಯಾಗಿಬಿಟ್ಟಿವಿ.
ಹೇಗೆ ನಿಮ್ಮ ಜಾಗೀರ್ ವೆಂಕಟಾಪುರ ಹೇಗೆ ಬದಲಾವಣೆ ಆಗಿದ್ರಿ? ಮೊದಲು ನೀವು ಸಣ್ಣವರಿದ್ದಾಗ ಹೇಗಿತ್ತು, ಈಗ ಬದಲಾವಣೆ ಏನಾಗಿದೆ ಜಾಗೀರ್ ವೆಂಕಟಾಪುರ?
ಸಾಬ್ರೆ, ಅವಾಗ ಈಗ ಬದಲಾವಣೆ ಹೇಳ್ಬೇಕಾದ್ರೆ ಅಜಗಜಾಂತರ ವ್ಯತ್ಯಾಸ. ಅವಾಗ ನಮ್ಮ ಜಾಗೀರ್ ವೆಂಕಟಾಪುರಕ್ಕೆ ಅಂತಂದ್ರೆ ರಾಯಚೂರ್ಲಿಂದ ನಡ್ಕಂತ ಹೋಗ್ಬೇಕು, ನಡ್ಕಂತ ಬರ್ಬೇಕು. ಅದು ಕೆಸರು ದಾರಿ, ಮರಮಿಲ್ಲ, ಏನು ಮೆಟಲ್ ರೋಡ್ ಇಲ್ಲ, ಏನಿಲ್ಲ ಅಂತ ಪರಿಸ್ಥಿತಿ ಆಗಿತ್ತು. ಆದ್ರೆ ನಾವು ರಾಯಚೂರಿಗೆ ಹೋಗಂತ ಜನನೂ ಇದ್ದಿಲ್ಲ ಅವಾಗ. ಯಾರು ಹೋಗ್ತಿದ್ರು ಒಬ್ರು, ಎಲ್ಲ ಜನ ಕೃಷಿ ಗಳೆವು ಕಳೆವು ಮಾಡ್ಕೊಂತ ಇದ್ರು. ನಮಗೆ ಅನುಭವ ಅಂದ್ರೆ ನೋಡ್ರಿ, ನಮ್ಮ ಅಪ್ಪರು ನಮಗೆ, ನಾನು 6ನೇ ಕ್ಲಾಸ್ 4ನೇ ಕ್ಲಾಸ್ ಓದಾಗಳಿಂದ ಹಿಡಿದು ಹೊಲಕ್ಕೆ ಹೋಗಿ ಕರ್ಕೊಂಡೋಗಿ ತಮ್ಮ ಜೊತೆಗೆ ನಮ್ಮ ಕೆಲಸ ಮಾಡಿಸ್ಕೊಂಡು ಹೊಲ ಜೋಳ ಕೊಯ್ತಿದ್ದೀವಿ ರೀ. ಆಮೇಲೆ ಹುಳ್ಳಿಕಾಯಿ ಅಂತ ಹಾಕ್ತಿದ್ವಿ, ಹತ್ತಿ ಹಾಕ್ತಿದ್ವಿ. ಅವಾಗ ಲಕ್ಷ್ಮಿ ಹತ್ತಿ ಅಂತ ಬರ್ತಿತ್ತು, ಅದನ್ನ ನಾವು ಕಳೆ ತೆಗ್ತಿದ್ವಿ. ತೆಕ್ಕೊಂಡು ಅದು ಮೇಂಟೆನೆನ್ಸ್ ಮಾಡ್ಕೊಂಡು ಅವಾಗ ಬೆಳಗ್ಗೆ ಮುಂಜಾನೆ ಎದ್ದೋಗಿ ಬಿತ್ತಕ್ಕೆ ಹೋಗಿ ಅದು ಹತ್ತಿ ಬಿತ್ಕೊಂಡು ಒಮ್ಮೆ ಜೋಳ ಬಿತ್ಕೊಂಡು ಒತ್ಕೊಂಡ್ರ ಪಟ್ಟಿಗೆ 1 ತಾಸು 2 ತಾಸು ಬಿತ್ತನೆ ಮಾಡ್ತಿದ್ರು. ನಮ್ಮನ್ನು ಕರ್ಕೊಂಡು ಹೋಗ್ತಿದ್ರು, ಅದು ಕೂರಿಗೆ ಅಂತೇಳಿ ಬಿತ್ತಿದ್ರು, ಅದ್ರ ಮೇಲೆ ಕುಂದ್ರಕ್ಕೆ ಕರ್ಕೊಂಡು ಹೋಗ್ತಿದ್ರು ನಮ್ಮನ್ನು.
ಹೌದು. ಹ್ಮ್ ಹ್ಮ್ ಹ್ಮ್
ಅವಾಳಿದ್ದ ನಮ್ಗೆ ಅದ್ರಾಗ ಅನುಭವ. ಮತ್ತೆ ಏನನ್ನ ಕೆಲಸ ಬಂತಂದ್ರೆ ನಮ್ಮಪ್ಪ ತನ್ನ ಜೊತೆಗೆ ಹೋಗಿ ಕರ್ಕೊಂಡು ನಮ್ಮನ್ನು ಮಾಡ್ಸತ್ತ.
ಹ್ಮ್
ಏನನ್ನ ಕೆಲಸ ಇತ್ತಂದ್ರೆ ನಮ್ಮನ್ನ ಕರ್ಕೊಂಡೋಗಿ ಮಾಡ್ಸತ್ತ.
ಹ್ಮ್
ಸಪ್ಪೆ ಹೊಲದಲ್ಲಿಂದ ದೂರ ಹೊಲದಲ್ಲಿಂದ ಊರಿಗೆ ತರ್ಬೇಕಾದ್ರೂ ಸಪ್ಪೆ ಬಂಡಿ ಹೊಡ್ಯಾಕ ನಮ್ಮನ್ನು ಕರ್ಕೊಂಡು ಹೋಗ್ತಿದ್ದ.
ಹ್ಮ್
ಏನನ್ನ ಸಾಮಾನು ಏರ್ಕೊಂಬರ್ಬೇಕು, ಮಾಲು ಮಟರ್ ಅವು ಕಾರ್ಯಾಳ ಕಟ್ಟಿಗೆ ಅಂತ ಬರ್ತದವು, ಗುರೆಳ್ಳು ಅಂತ ಬರ್ತದಲ್ಲ, ಹುಳ್ಳಿ ಕಟ್ಟಿಗೆ ಅಂತ ಬರ್ತದವು, ಅವೆಲ್ಲ ಕಿತ್ಕೊಂಡು ಮನೆಗೆ ಏರ್ಕೊಂಬಂದು ಇಲ್ಲಿ ಕಣ ಮಾಡ್ಕೊಂಡು ಇವು ಮಾಡಕ್ಕೆ ನಮ್ಮನ್ನು ಕರ್ಕೊಂಡು ಹೋಗ್ತಿದ್ರು.
ಹೌದು.
ಆತ್ನಿಂದ ಹೋಗಿ ಹೋಗಿ ನಮಗೆಲ್ಲ ಅಭ್ಯಾಸ ಆಗಿ ಇದು ಮಾಡ್ಯಾದ್ರಿ. 1987ರಾಗ ತೊಗರಿ ಬಂತು ನಮ್ಮೂರಿಗೆ.
87ರ ಬಂತು ತೊಗರಿ.
87ರಾಗ ಫಸ್ಟು ತೊಗರಿ ಬಂತು ನಮ್ಮೂರಿಗೆ. ಒಬ್ರು ಹಾಕಿದ್ರಿ, ಒಬ್ರು ಬೇರೆಯವರು 86ರಾಗ ಹಾಕಿದ್ರು. ಏ ಅವ್ರು ಚಲೋ ಆಯ್ತು ಹೋದರ್ಷ ನಾವನ್ನ ನೋಡಮ್ಮ ಅಂತೇಳಿ ಅವ್ರ ಕಡೆಯಿಂದ ಬೀಜ ತಗೊಂಡು 87ರಾಗ 1987ರಾಗ ತೊಗರಿ ಹಾಕಿದೀವಿ ನಾವು. ಅವಾಗ ಬಿಳೆ ತೊಗರಿ.
ಹಾಕಿದೀವಿ ರೀ. ಬೆಳೆ ಭಾರಿ ಚೆನ್ನಾಗಿ ಬಂತು. ಈ ಚಟ್ಟಿನ ಹತ್ರ ಬರ್ತತ್ ಬೆಳೆ. ಅವಾಗ ಹೊಡ್ಯಾಕ ಏನದ, ಇದು ಸ್ಪ್ರೇ ಹೊಡಿಬೇಕು ನಾವು.
ಹೌದು, ಎಣ್ಣೆ ಹೊಡ್ಯಾಕ.
ಎಣ್ಣೆ ಹೊಡ್ಯಾಕ ಈ ಟ್ಯಾಕ್ಟ್ರ್ ಇದ್ದಿಲ್ಲ, ಮಷಿನ್ ಇದ್ದಿಲ್ಲ, ಏನಿದ್ದಿಲ್ಲ, ಇದ್ರಲ್ಲಿ ಹೊಡಿತಿದ್ದೀವಿ ರೀ. ಎತ್ತು ಬಂಡ್ಯಾಗ 4 ಬ್ಯಾರಲ್ ನೀರು ಇಟ್ಕೊಂಡು ಹೋಗಿ ಅದು ಸ್ಪ್ರೇ ಮಾಡ್ಕೊಂಡು ಬರ್ತಿದ್ವಿ. ಅದು ಎಣ್ಣೆನೂ ಲೂಸ್ ಎಣ್ಣೆ ರೀ ಅವಾಗ. ಎಣ್ಣೆನೂ ಇವಾಗಿನಂಥದ್ದು ಎಣ್ಣೆ ಇದ್ದಿಲ್ಲ, ಎಣ್ಣೆನೂ ಸರಿಯಾಗಿರ್ತೈತಲ್ರಿ. ಈಗ 2 ದಿವಸಲಿಂದ 3 ದಿವಸ ಹೊಡ್ಯಾಕತ್ತಿತ್ತು. ಮತ್ತೆ 3 ದಿವಸ ಮುಗಿಸ್ಕೊಂಬಣ ಮತ್ತೆ ಇಂದ್ಲೇಸ್ ಹೊಡ್ಕೊಂಡ್ ಬರ್ಬೇಕ್ರಿ. 40 ದಿವಸ ಹೊಡಿಬೇಕು ತೊಗರಿಗೆ. 40 ದಿವಸ ಎಣ್ಣೆ ಹೊಡೆದಾಗ ಅವಾಗ ನಮ್ಮನ್ನ ಎಣ್ಣೆ ಹೊಡ್ಯಾಕ ಬಿಡ್ತಿತ್ತು, ಕಾಳು ಕಟ್ಟಿಗೆ ಅಂತಿತ್ತು.
ಕಟ್ಕೋತಿತ್ತು. ಅಷ್ಟು ಹೊಡಿತಿತ್ತು ಅವಾಗ ಎಣ್ಣೆ.
ಅಷ್ಟು ಹೊಡಿತಿದ್ವಿ ರೀ. ಒಂದು ತಿಂಗಳ 40 ದಿವಸ ಎಣ್ಣೆ ಹೊಡ್ಯೋದೇ ಕೆಲಸ.
ಅಂದ್ರೆ ಏನು ಎಣ್ಣೆ ಹುಳುಕ ಅದು ಕಾಯಿ ಕಾಯಿ ಕೊರಕ ಹುಳುಕ್ ಹೊಡಿತಿದ್ರೆ ಅದು ಹೊಡಿತಿದ್ರು?
ಕಾಯಿ ಕೊರಕ ಒಳರಿ ಯಾವಾಗ ಮಗ್ಗೆ ಬಿಡ್ತಿಲ್ಲ, ಮಗ್ಗೆ ಬಿಡೋಣ ಸ್ಟಾರ್ಟು ಎಣ್ಣೆ ಹೊಡೆಯೋದು. ಅವು ಮಗ್ಗೆ ಮಾಡ್ಕೊಂಡು ಹೂವು ಮಾಡ್ಕೊಂಡು ಕಾಯಿ ಬಿಟ್ಕೊಂಡು ಕಾಯಿ ಬಲ್ತು ಇದಾಗವರೆಗೆ ಹೊಡಿಬೇಕು. ಅಂದ್ರೆ ಎಣ್ಣೆಲ್ಲಿನೂ ಅಂತ ಪರಿ ಪವರ್ಫುಲ್ ಎಣ್ಣೆ ಇದ್ದಿಲ್ರಿ ಅವಾಗ. ಇದೇ ಲೂಜ್ ಎಣ್ಣೆ ಯಾವುದೋ ಪೆನ್ವಲು ಗೆನ್ವಲು ಅದು ಇದು ಇರ್ತೈತಿ ಅಂಥದನ್ನ ಹೊಡೆದು ಹಂಗೆ ದಿವಸ 2-3 ದಿನಕ್ಕೊಮ್ಮೆ ಹೊಡೆದು ಹೊಡೆದು ಹುಳ ಜಾಡಿಸಿ ಇದು ಮಾಡಿಸಿ ಕಂಟ್ರೋಲ್ ಮಾಡ್ಕೊಂಡು ಬೆಳ್ಕೊಂಡು 5-6 ಕ್ವಿಂಟಲ್ 8 ಕ್ವಿಂಟಲ್ ಬರ್ತಿದ್ವು ರೀ ಅವಾಗ ಎಕರೆಕ.
ಎಕರೆಕ.
ಒಂದೊಂದು ಹೊಲ ಭಾಳ ಅಗಲ ದೂರ ಬಿತ್ತಿದ್ವು ಹೊಲಗಳು ಭಯಂಕರ.
ಅಂದ್ರೆ ಗಿಡ ಭಯಂಕರ ದೊಡ್ಡದು ಎತ್ತರ ಬೆಳೀತಿತ್ತು.
ಟ್ಯಾಕ್ಟರ್ ಟಾಪಿನ ಹತ್ರ ಅದ್ರ ಮ್ಯಾಗ ಕುಂತ ಎಣ್ಣೆ ಹೊಡಿತಿದ್ರು.
ಅಬಾಬಾ.
ಅಂತ ಬೆಳೆ 11-12 ಕ್ವಿಂಟಲ್ನು ಬಂದವ್ರಿ ತೊಗರಿ.
ತೊಗರಿ.
ಯಾವನ್ ಚಲೋ 2 ಎಕರೆ ಮಾಡ್ಕೊಂಡವ್ರು ಗೊಬ್ಬರ ಗಿಬ್ಬರ ಚಲೋ ಹಾಕಿ ಇದು ಮಾಡ್ಕೊಂಡವ್ರು 11-12 ಕ್ವಿಂಟಲ್ನು ಬಂದವು.
ಈಗಿನ ತೊಗರಿ ತಳಿಗಳು ಎಷ್ಟು ಬರ್ತಾವ? ಈಗ ತೊಗರಿ ಎಲ್ಲ ಇಳುವರಿ ಎಷ್ಟು ಬರ್ತೈತಿ ಈಗ?
ಈಗಿನ ತೊಗರಿಗಳು ಈಗ ಯಾವಲ್ರಿ TSR 3, ಆಮೇಲೆ ಇನ್ನು ನಾನಾ ನಮ್ಮಂತೆ ತಳಿಗಳು ಬಂದವಲ್ಲ, ಆದ್ರೂ ಬರ್ತಾವ್ರಿ ಇಳುವರಿ. ಹೆಂಗ ಅಂತಂದ್ರೆ ಒಂದ್ 2 ವರ್ಷ ಖಾಲಿಗಾಗಿರ್ಬೇಕು ಹೊಲ. ಒಂದ್ ವರ್ಷ ಜೋಳ ಬಿತ್ತಿರ್ಬೇಕು, ಒಂದ್ ವರ್ಷ ಹತ್ತಿ ಬಿತ್ತಿರ್ಬೇಕು. ಹಿಂಗ ಬಿತ್ತಿದಾಗ ಒಂದ್ 2 ವರ್ಷ ಬದ್ಲಿ ಬೆಳೆ ಚೇಂಜ್ ಆದಾಗ ಮಾತ್ರ 5 ಕ್ವಿಂಟಲ್ 6 ಕ್ವಿಂಟಲ್ ಬರ್ತಾವ ತೊಗರಿ. ಇಲ್ಲಪ್ಪ ಅಂತಂದ್ರೆ 3-4 ವರ್ಷ ತೊಗರಿ ಬಿತ್ತಿಗಂತ ಹೊಂಟಿವಪ್ಪ ಅಂದ್ರೆ 3-4 ಇಷ್ಟು ಬರ್ತಾವ 2.
ಈಗ ನೀವು ಈ ಸಲ ಏನ್ ಹಾಕಿರಿ ಬೆಳೆ? ನಿಮ್ದು 6 ಎಕರೆ ಭೂಮಿಗೆ ಏನೇನ್ ಹಾಕಿರಿ?
ನಮ್ಮದು ತೊಗರಿ ಹಾಕಿನ್ರಿ ನಾನು ಈ ಸಲ.
ತೊಗರಿ ಹಾಕಿರಿ.
ಹೋದ ಸಲ ಹತ್ತಿ ಹಾಕಿದ್ದೇನೆ ರೀ. ಅದು ಹತ್ತಿ ರೇಟ್ ಸ್ವಲ್ಪ ಕಡಿಮೆ ಆಯ್ತಲ್ರಿ, 6,000 7,000 ಹೋಗಕೈತಿ. ಇದೇನು ವರ್ಕೌಟ್ ಆಗಂಗಿಲ್ಲ, ಎಣ್ಣೆ ಖರ್ಚು ಬಿಡಿಸೋ ಖರ್ಚು ಅದು ಜಾಸ್ತಿ ಬರ್ತದೆ. ಎಕರೆಗೆ 35-40 ಸಾವಿರ ರೂಪಾಯಿ ಖರ್ಚು ಬರ್ತದೆ, ಅದು ಉಳಿಯೋದಿಲ್ಲ ಅದ್ರಾಗ ಅಂತೇಳಿ ಈ ವರ್ಷ ತೊಗರಿ ಹಾಕ್ಬಿಟ್ಟೇನಿ ರೀ.
ಹೇಗಿದೆ ತೊಗರಿ?
ತೊಗರಿ ಚೆನ್ನಾಗ್ಯದ ರೀ.
ಚೆನ್ನಾಗಿದೆ.
ಹಾಂ, ತೊಗರಿ ಚಲೋ ಅದ್ರಿ.
ಯಾವ್ದು TS3R ಹಾಕಿರಿ?
TSR 3 ಹಾಕಿ. ಹ್ಞೂ, TS
TS3R ಎಲ್ಲಿ ಬೀಜದ ತೊಗೊಂಬಂದ್ರೆ ರೈತ ಸಂಪರ್ಕ ಕೇಂದ್ರ ಅಥವಾ KVK ನಿಮ್ಮ ಕೃಷಿ ವಿಜ್ಞಾನ ಕೇಂದ್ರ?
ಇಲ್ಲಿ ರೈತ ಸಂಪರ್ಕ ಕೇಂದ್ರದಾಗ ರೀ, ಚೆಕ್ ಪೋಸ್ಟ್ ಹತ್ರ ಐತಲ್ರಿ, ಅಲ್ಲೇ ನಾವು ಹೋಗಿದ್ವಿ, ಹಿಂಗೆ ಬಂದಿದ್ದು.
ರೈತ ಸಂಪರ್ಕ.
ಏ ಪ್ಯಾಕೆಟ್ ಕೊಡ್ತಾರೆ ನೋಡ ಅಂತ ಹೇಳಿದ್ರಲ್ಲ ತಾವು.
ಹೇಗೆ ತೊಗರಿಗ ಎಷ್ಟು ದಿವಸದ ಬೆಳೆ ಐತಿ, ಎಷ್ಟು ತಿಂಗಳ ಬೆಳೆ ಐತಿ, ಏನೇನು ಕೆಲಸ ಮಾಡಿರಿ, ಏನೇನು ಗೊಬ್ಬರ ಹಾಕಿರಿ ಅದಕ್ಕೆಲ್ಲ?
ಸಬ್ರೆ ಮೊದಲು ನಾವೇನು ಮಾಡಿದೀವಿ ರೀ, ಮೊದಲು ಮನೆದು ಏನು ಸ್ವಲ್ಪ ಹೊಲ ಅಲ್ಲ, ಎಂಡೆ ಗೊಬ್ಬರ ಅದು ಇದು ಇರ್ತದೆ ಮನ್ಯಾಗ, ಅದನ್ನ ಹಾಕ್ತೀವಿ ಹೊಲಕ್ಕೆ ಹೋಗಿ ಹಾಕಿ ಆಮೇಲೆ ಟಿಲ್ಲರು ಕುಂಟೆ ಗಿಂಟೆ ಹೊಡೆದು ಇಟ್ಟಿದ್ದೀವಿ ರೀ ಮೇ ತಿಂಗಳದಾಗ. ಆಮೇಲೆ ಜೂನ್ ತಿಂಗಳಿಗೆ ಏನು ಮಾಡ್ತೀರಿ, ಮಳೆ ಚೆನ್ನಾಗಿ ಬಂತು. ಬಂದಾಗ ಅವಾಗ ಒಂದ್ಸಲ ಟಿಲ್ಲರ್ ಕುಂಟೆ ಹೊಡ್ಕೊಂಡು ಹೊಲ ಲೆವೆಲ್ ಮಾಡ್ಕೊಂಡ ಮ್ಯಾಗ ಮಳೆ ಬಂತಲ್ಲ, ಮತ್ತೆ ಮಳೆ ಬಂದಾಗ ಅವಾಗ ಜೂನ್ ತಿಂಗಳ ಹೋಗಟ್ಟಿಗೆ ಇದು ಬಿತ್ತಿದ್ವಿ, ತೊಗರಿ ಬಿತ್ತಿದ್ವಿ. ಈಗ 2 ತಿಂಗಳು ಬೆಳೆ ಆದ್ರೆ ಜುಲೈ ಆಗಸ್ಟ್ 1.5 ತಿಂಗಳಂತ ಆಯ್ತು ನೋಡ್ರಿ.
ಹ್ಮ್ ಹ್ಮ್ ಈಗೇನು ಎಣ್ಣೆ ಪಣ್ಣೆ ಹೊಡ್ಯಾಕ ಚಾಲು ಮಾಡಿರಿ?
ಇಲ್ಲ ರೀ, ಈಗ ಎಣ್ಣೆ ಹೊಡೆದಲ್ರಿ.
ಏನಿಲ್ಲ ತೊಗರಿ.
ಒಮ್ಮೆಲಿಗೆ ತೊಗರಿ ಹೂವು ಅಂತ ಕಟ್ತದಲ್ರಿ, ಅದು ಅಕ್ಟೋಬರ್ನಾಗ ಅವಾಗ ಹೊಡಿತೀವಿ ರೀ.
ಹ್ಮ್ ಹ್ಮ್
ಈಗ ಹೊಡೆದಿದ್ದು ಹೊಡೆದಿವಿ ಯಾವ್ದಂದ್ರೆ ಕಸದ ಎಣ್ಣೆ ಅಂತ ಬರ್ತದ್ರಿ, ಕಳೆನಾಶಕ ಅಂತೇಳಿ.
ಹ್ಮ್ ಹ್ಮ್
ಅದನ್ನ ಹೊಡೆದಿವ್ರಿ, ಯಾಕಂದ್ರೆ ಕಸ ಬರೋದಲ್ಲ ಅಂತ ಹೊಡೆದಿವ್ರಿ.
ಕಸ ಬರೋದಿಲ್ಲ.
ಅದನ್ನ ಹೊಡೆದು ಬಿಟ್ಬಿಟ್ಟಿವ್ರಿ, ಕುಂಟಿ ಗಿಂಟಿ ಹೊಡೆದ್ವಿ, ಕಸ ಇಲ್ಲ. ಏನೋ ಸ್ವಲ್ಪ ಅಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಇದ್ದಿದ್ದೆಲ್ಲ ಕಿತ್ಕೊಂಡು ಇದು ಮಾಡ್ಕೊಂಡು ಜಳ ಜಳ ಮಾಡಿ.
ಈಗ ತೊಗರಿಯಲ್ಲಿ ಕುಂಟಿ ಹೊಡೆದು ಮತ್ತೆ ಕಳೆನಾಶಕ ಹೊಡಿತೀರ ಅಥವಾ ಹೇಗೆ ಮಾಡ್ತೀರಿ?
ಇಲ್ಲ ರೀ ಸರ್, ಯಾವಾಗ ನಾವು ಬಿತ್ತೀವಲ್ರಿ, ಬಿತ್ತಿದ ಮೇಲೆ ಮೊಳಕೆ ನಾಟಿದ ಮೇಲೆ ಒಂದು 20 ದಿವಸ ಆಗಿರ್ಬೇಕು ಮೊಳಕೆ.
ಹ್ಮ್ ಹ್ಮ್
ಅದು 20 ದಿವಸ ಆದಾಗ ವೀಡ್ ಬ್ಲಾಕ್ ಅಂತ ಬರ್ತದೆ ಅದು ಎಣ್ಣೆ.
ಹ್ಮ್ ಹ್ಮ್
ಅದು ವೀಡ್ ಬ್ಲಾಕ್ ಎಣ್ಣೆ ಹೊಡೆದಾಗ ಅದು ಜಿಗಿಳಿ ಹುಲ್ಲು ಜಾತಿ ಗಿಲ್ಲು ಜಾತಿ ಎಲ್ಲ ಕಲಸ ಆಗ್ಬಿಡುತ್ತೆ.
ತೊಗರಿಗೆ ಏನಾಗಲ್ಲ.
ಆ ತೊಗರಿಗೆ ಏನಾಗಲ್ರಿ, ತೊಗರಿ ಚೆನ್ನಾಗಿರ್ತದೆ.
ಹ್ಮ್
ಅದು ಒಂದು 20 ದಿವಸ ಬಿಡ್ತೀವಿ ರೀ.
ಹ್ಮ್
ಅದು ವೀಡ್ ಬ್ಲಾಕ್ ಹೊಡೆದ ಮೇಲೆ 20-25 ದಿವಸ ಬಿಟ್ಟ ಮೇಲೆ ಅವಾಗ ಕುಂಟೆ ಹೊಡಿತೀವಿ ರೀ.
ಕುಂಟೆ ಹೊಡೆದು ಬಿಡ್ತೀರಿ.
ಕುಂಟೆ ಹೊಡೆದು ಬಿಡ್ತೀವಿ. ಕುಂಟೆ ಹೊಡೆದು ಮತ್ತೆ ಕಳೆವು ಮಾಡ್ತೀವಿ.
ಹ್ಮ್
ಎಲ್ಲೇನು ಏನಾನ ಅಲುಬು ಅಂತದ್ದು ಕೈ ಕಳೆವು, ಕೈಯಿಂದ ಕಳೆವು, ಕಳೆನಾಶಕ ಅದೆಲ್ಲ ಕಿತ್ತೆ ಹಾಕಿ ಎಲ್ಲ ರೆಡಿ ಮಾಡಿ 2ರಿಂದ 3 ಸಲ ಕುಂಟೆ ಹೊಡೆದು ರೆಡಿ ಮಾಡಿ ಇಟ್ಬಿಡ್ತೀವಿ ರೀ.
ಹ್ಮ್ ಕೈಗಳೇನು ಕೈಯಿಂದ. ಹ್ಮ್ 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 ಹ್ಮ್
ಯಾವಾಗ ನಾಳೆ ಅಕ್ಟೋಬರ್ ಬಂತಿಲ್ಲ, ಅಕ್ಟೋಬರ್ ಬರೋಣ ಆವಾಗ ಹೂವು ಬಿಡಕ್ಕೆ ಶುರು ಮಾಡ್ತದೆ. ಎಲ್ಲೋ ಒಂದು 4 ಕಣಿ ಭಾಗ ಹೂವು ಬಿಡಕತ್ತದಪ್ಪ ಅಂದಾಗ ಅವಾಗ ಸ್ಪ್ರೇ ಶುರು ಮಾಡ್ತೀವಿ.
ಎಷ್ಟು ಸಿಂಪರಣೆಗಳಾಗ್ತವೆ ತೊಗರಿ ಬೆಳೆಗೆ ಬರೋದ್ರೊಳಗಾಗಿ? ಎಷ್ಟು ಸಿಂಪರಣೆ ಮಾಡ್ಬೇಕಾಗತ್ತೆ?
4 ಸಿಂಪರಣೆ ಮಾಡ್ಬೇಕಾಗ್ತದೆ ರೀ.
4.
ಯಾಕಂತಂದ್ರೆ 10ರಿಂದ 12 ದಿವಸ ಬಿಡ್ತೀವಿ ರೀ.
ಹ್ಮ್
ಇವತ್ತು ಹೊಡೆದಿವಿ ರೀ, ಇವತ್ತು ಹೊಡೆದ ಮೇಲೆ 10ರಿಂದ 12 ದಿವಸ ಬಿಡ್ತೀವಿ ರೀ. 12 ದಿವ್ಸಕ್ಕೊಮ್ಮೆ ಹೊಡಿತೀವಿ ರೀ. 12 ದಿವ್ಸಕ್ಕೊಮ್ಮೆ ಹೊಡೆದಾಗ, 12 ದಿವ್ಸಕ್ಕೊಮ್ಮೆ ಹೊಡೆದಾಗ 12 4 48 ದಿವಸ ಆಗ್ತದೆ. ಅಲ್ಲಿ ಬರೋಬ್ಬರಿ ಕಾಳು ಕಟ್ಕೊಂಡು ಒಣಗೋಗ್ಬಿಡ್ತದೆ ರೀ ತೊಗರಿ.
ಹ್ಮ್ ಹ್ಮ್
ಅವಾಗ ಬಿಟ್ಬಿಡ್ತೀವಿ ರೀ ಎಣ್ಣೆ.
ಹ್ಮ್
ಬಿಟ್ಟ ಮ್ಯಾಗ ಒಂದು 15 ದಿವಸ ಬಿಟ್ಟಾಗ ಎಲ್ಲ ಒಣಗಿ ಬಿಡ್ತದಲ್ರಿ. ಅವಾಗ ಮಷಿನ್ಗಳು ಬರ್ತಾವೆ, ಮಷಿನ್ ಸಂಗಟ ಕಟಿಂಗ್ ಮಾಡ್ಕೊಂತೀವಿ, ತಂದು ಇಲ್ಲಿ ಹಾಕ್ಯಂತೀವಿ ಊರಲ್ಲಿ, ಬೇಸ್ ಒಣಗಿಸ್ತೀವಿ ಎಲ್ಲ. ಒಣಗಿಸಿ ಗಿಣಿಸಿ ಆಮೇಲೆ ಸಣ್ಣ ಮಿಷಿನ್ ಬರ್ತಾವೆ ನೋಡ್ರಿ, ಸೂರ್ಯಪಾನ ಮಿಷಿನ್ ಅಂತೇಳಿ. ಅವಕ್ಕೆ ಹಿಂದಲಿದ್ದ ಹಾಕಿ ಎಲ್ಲ ಕ್ಲೀನ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಹೊಲ್ದು ನಾವು ಒಯ್ಯನ ಒಯ್ಬೋದು, ಇಲ್ಲ ಮನೆಗಾದ್ರೆ ಇಡ್ಬೋದು. ರೇಟ್ ಬಿತ್ತಂದ್ರೆ ಮಾರ್ಬೋದು, ಇದ್ರ ಸ್ವಲ್ಪ ಟೈಮ್ ತಗಂತದ ಮಾರು.
ಹೇಗೆ ತೊಗರಿ ಮನೆಯಲ್ಲಿಟ್ಟರೆ ನಿಮಗೆ ತೊಗರಿಯಲ್ಲಿ ಭಾಳ ತಿಂಗಳು ಅಷ್ಟು ತಿಂಗಳಿಟ್ರೆ ಹುಳ ಪಳ ಆಗೋದಿಲ್ವ?
ಸ್ವಲ್ಪ ಒಂದು 2 ತಿಂಗಳು ಇಡ್ತೀವಿ ರೀ. ಯಾವಾಗ ಡಿಸೆಂಬರು ಜನವರಿಗೆಲ್ಲ ಬರ್ತಾವಲ್ರಿ, ಜನವರಿ 15 ಸಂಕ್ರಮಣಕ್ಕೆಲ್ಲ ಬರ್ತಾವ್ರಿ. ಬಂದಾಗ ಫೆಬ್ರವರಿ ಮಾರ್ಚು ಏಪ್ರಿಲ್ ಲಾಸ್ಟು ಅಲ್ಲಿವರೆಗೆ ಇಡ್ಬೋದು.
ಹ್ಮ್
ಇಲ್ಲಂತಂದ್ರೆ ಆಮೇಲೆ ಹುಳ ಬರ್ತಾವೆ, ಬುರ್ಬುರ್ಲಿ ಅಂತ ಬರ್ತಾವೆ.
ಬುರ್ಬುರಿ ಆಗ್ಬಿಡ್ತಾವ. ಹೌದು.
ಅವಾಗ ಬಂದಾಗ ಅಷ್ಟು ಇಡೋದಲ್ಲ, ಅವಾಗ ಒಯ್ಯಬೇಕಾಗ್ತದ.
ಹ್ಮ್
ನಾವು ಅದ್ರೊಳಗೆ ಅವು ಬರಾಟಿಗೆ ರೇಟ್ ಬೇಸಿತ್ತಪ್ಪ ಅಂದ್ರೆ ಒಯ್ದು ಬಿಡ್ತೀವಿ ರೀ, ಮಾರಿ.
ಹೇಗೆ ತೊಗರಿ ಈಗ ಒಂದ್ ಎಕರೆಗೆ 6-8 ಕ್ವಿಂಟಲ್ ತೆಗಿತಾ ಇದ್ದೀರಿ?
6 5 6 ಬರ್ತಾವ್ರಿ.
5 6 4.
5 6 4ರಿಂದ ನೋಡ್ರಿ, 4 5 6 ಚಲೋ ಹೊಲ ಮೇಂಟೆನೆನ್ಸ್ ಹೆಂಗೆ ಹೆಂಗೆ ಮಾಡಿದವರಿಗೆ ಹಂಗೆ ಬರ್ತದೆ.
ಹ್ಮ್ ಈಗ ನೋಡ್ರಿ, 4 ಕ್ವಿಂಟಲ್ ಹಿಡಿದ್ರೆ ನಾವು 10,000 ರೂಪಾಯಿ ಒಂದು ಕ್ವಿಂಟಲ್ ಅಂದ್ರೆ 40,000 ರೂಪಾಯಿ ಆಯ್ತು.
40,000 ಆಯ್ತು
40,000 ರೂಪಾಯಿ ಅಂತಂದ್ರೆ ತೊಗರಿ ಖರ್ಚು ಎಷ್ಟಾಗತ್ತೆ ಅಂದಾಜು ಒಂದ್ ಎಕರೆಗೆ?
ಒಂದು ಎಕರೆಗೆ ನೋಡ್ರಿ. ಎಕರೆಗೆ ಈಗ
ಬೀಜ ಗೊಬ್ಬರ ಎಣ್ಣೆದು ಸಿಂಪರಣೆ ಮಾಡೋದೆಲ್ಲ ಸೇರಿದ್ರೆ
ಒಂದು ಈಗ 4 ಕ್ವಿಂಟಲ್ ಬಂದದಂತ ಇಡ್ರಿ, 2 ಕ್ವಿಂಟಲ್ ಖರ್ಚು ಹೋತದ್ರಿ.
ಖರ್ಚು ಹೋಗುತ್ತೆ.
ಹ್ಞೂ,
ಅಂದ್ರೆ ಒಂದ್ 20,000 ಉಳಿತೈತೆ ನಿಮ್ಗೆ ಅಷ್ಟೇ ಎಕರೆಗೆ.
ಉಳಿತದ್ರಿ ಅಷ್ಟೇ. ಎಕರೆಗೆ 20,000 ರೂಪಾಯಿ ಉಳಿತದ, ಖರ್ಚಾಗ್ತದ್ರಿ.
ಅರ್ಧ ಉಳಿತೈತೆ, ಅರ್ಧ ಖರ್ಚಾಗತ್ತೆ. ಹ್ಮ್
ಒಂದು ಟೈಮ್ನಲ್ಲಿ ಮತ್ತೆ ಅದಕ್ಕಿನ್ನೂ ಕಡಿಮೆ ಬೆಳೆ ಬಂತಂದ್ರೂ ಕಡಿಮೆ ಉಳಿತದ.
ಹ್ಮ್
1 ಕ್ವಿಂಟಲ್ 1.5 ಕ್ವಿಂಟಲ್ ಉಳಿಯೋದು ನಮ್ಗೆ.
ಹ್ಮ್ ಹ್ಮ್
ಚಲೋ ಬೆಳೆ ಬಂದದಂದ್ರೆ 2 ಕ್ವಿಂಟಲ್ ಉಳಿತದ.
ತೊಗರಿಗೆ ನೋಡಿ, ತೊಗರಿ ಕಟ್ಟಿಗೆ ಬರ್ತತ, ತೊಗರಿ ಹೊಟ್ಟು ಬರ್ತತ, ಅದನ್ನೆಲ್ಲ ಏನ್ ಮಾಡ್ತೀರಿ ಮತ್ತೆ ಮನೆಯಲ್ಲಿ ದನಗಳಿಗೆ ಹಾಕ್ತೀರಾ ಅಥವಾ ಹೇಗೆ ಮಾಡ್ತೀರಿ?
ಅದನ್ನ ಈಗ ಮಿಷಿನ್ ಕೊಯ್ತೀವಲ್ರಿ ಸರ್, ಅದು ಒಟ್ಟು ಹೊಲ್ದಾಗ ಬಿದ್ದು ಬಿಡ್ತದ್ರಿ ಎಲ್ಲ.
ಹೌದು.
ಅವಾಗ ನಾವು ಕೊಯ್ತಿದ್ದೀವಿ ರೀ.
ಹೌದು.
ಕೊಯ್ದು ಪೆಂಡೆ ಕಟ್ಟಿ ಒಂದು 20 ದಿವಸ ಒಣಗಿಸಿ ಅವು ಕಟ್ಟಿಗೆ ತಗೊಂಡು ಹೊಡೆದು ಎಲ್ಲ ಮಿಷಿನ್ಗೆ ಹಾಕಿ ಒಟ್ಟು ಬೇಸ್ ಕುಪ್ಪೆ ಮಾಡಿ ತಾಡ್ಪಾಲ್ ಒದಿಸಿ ಇಡ್ತಿದ್ವಿ.
ಒಣಗಿಸಿ ಆಮೇಲೆ ಹೊಡಿತಿದ್ರ ಅದನ್ನ.
ಅವಾಗ ದನಗಳಿಗೆ ಹಾಕ್ತಿದ್ವಿ. ಈಗ ಏನು ಮಾಡ್ಯದ, ಇವು ಮಿಷಿನ್ ಬಂದವಲ್ರಿ, ಯಾರನ್ನ ದನ ಇದ್ದವರು ಒಂದು ಸ್ವಲ್ಪ ಕೊಯ್ಕೊಂತಾರೆ, ಕೊಯ್ಕೊಂಡು ಒಟ್ಟು ಮಾಡ್ಕೊಂತಾರೆ. ನಾವು ಜಾಸ್ತಿ ಇದ್ದಿದ್ದು ಏನು ಮಾಡ್ತೀವಿ, ಮಿಷಿನ್ ಕೊಯ್ಸಿಬಿಡ್ತೀವಿ, ಅದೆಲ್ಲ ಹೊಲ್ದಾಗ ಬಿದ್ದು ಬಿಡ್ತದೆ. ಬಿದ್ದ ತಕ್ಷಣ ಯಾವಾಗ ತೊಗರಿ ಕೊಯ್ಕೊಂಬಂತ ಬರ್ತೀವಲ್ರಿ, ಕೊಯ್ಕೊಂಬಂದು ಇಲ್ಲಿ ಊರಲ್ಲಿ ಹಾಕ್ಕೊಂಡು ಅದನ್ನ ಏನು ಮಾಡಿಬಿಡ್ತೀವಿ, ಮಡಿಕೆ ಹೊಡೆದು ಬಿಡ್ತೀವಿ.
ಮಡಿಕೆ ಹೊಡೆದು ಬರ್ತಲ್ಲೇ ಮುಚ್ಚಿ ಬಿಡೋದು ಮಣ್ಣಾಗ.
ಮಡಿಕೆ ಹೊಡೆದಾಗ ಮಣ್ಣಾಗ ಮುಚ್ಚಿಬಿಡ್ತದೆ ರೀ ಒಳಗೆ. ಒಳಗೆ ಮುಚ್ಚಿದಾಗ ಸ್ವಲ್ಪ ಅದೇ ಗೊಬ್ಬರ ನಮ್ಗೆ ಜಾಸ್ತಿ ಅಂದ್ರೆ ಈಗ ಸದ್ಯ ಹಂಗೆ ಮಾಡ್ತೀವಿ ರೀ. ಆಮೇಲೆ ಮೇದಾಗ ಟಿಲ್ಲರ್ ಪಲ ಮಳೆ ಬಂದ್ಮೇಲೆ ಟಿಲ್ಲರ್ ಹೊಡ್ಕೊಂಡು ಕುಂಟಿ ಗಿಂಟಿ ಹೊಡ್ಕೊಂಡು ಮತ್ತೆ ರೆಡಿ ಮಾಡಿ ಇಡ್ತೀವಿ.
ತೊಗರಿ ಬೆಳೆದಿಂದ ಭೂಮಿ ಒಳ್ಳೆ ಶಕ್ತಿ ಬರುತ್ತಲ್ಲ ಭೂಮಿಗೆ.
ಹಾಂ, ಬರ್ತದ್ರಿ. ಮೊದಲು ನಮ್ಮಲ್ಲಿ ಬೆಳಿತಿದ್ದಿಲ್ಲ ರೀ ಅವಾಗ ತೊಗರಿ ಆಗ್ತಿದ್ದಿಲ್ಲ, ಬೆಳಿತಿದ್ದಿಲ್ಲ, ಬೆಳಿತಿದ್ವು. ನಾವೇನು ಮಾಡ್ತಿದ್ವಿ, ಬರೀ ಬಿಳಿ ಜೋಳ ಅದು ಲಕ್ಷ್ಮಿ ಹತ್ತಿ ಹಾಕ್ತಿದ್ವಿ. ಅದು ಹಾಕಿ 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 ಅವಾಗ ಏನಾಯ್ತು, ಜೋಳ ಒಂದು 4 ಎಕರೆ ಹೊಲ ಅದಂದ್ರೆ 6 ಚೀಲದಿಂದ 8 ಚೀಲ ಬರ್ತದೆ. 10 ಚೀಲ ಬಂದ್ರೆ ದೊಡ್ಡದು. ಹಿಂಗಾಗಿ ಹತ್ತಿ ಅದೇನು ಮಾಡ್ತೈತ್ರಿ, 2 ಕ್ವಿಂಟಲು 1.5 ಕ್ವಿಂಟಲು ಬರ್ತತ್ತು. ಅದು ಲಕ್ಷ್ಮಿ ಹತ್ತಿ ಅಂತ ಬರ್ತತ್ತು. ಅದು 200 ರೂಪಾಯಿ 300 ರೂಪಾಯಿ ದಾಣಿ ಹಂಗಿರ್ತದೆ. ಜೋಳ 600 ರೂಪಾಯಿ 500 ರೂಪಾಯಿ ಕ್ವಿಂಟಲ್. ಹಂಗಾಗಿ ನಮ್ಗೆ ಅವಾಗನು ಸ್ವಲ್ಪ ಉಳಿತಿತ್ತು, ಸ್ವಲ್ಪ ಉಳಿಲ್ಲ. ಮತ್ತು ಸಪ್ಪೆ ಎತ್ತುಗಳಿಗೆ ಹಾಕ್ತಿದ್ವಿ. ಅವು ಒಂದಿಷ್ಟು ದಿನ ಜೋಳ ಹಾಕ್ತಿದ್ವು. ಹಂಗೆ ಏನು ಬಂದಷ್ಟು ರೊಕ್ಕ ಸರಿ ಮಾಡ್ಕೊಂತಿದ್ವಿ. ಈಗ ಏನು ಮಾಡ್ತೀವಿ, 87ರ ತೊಗರಿ ಬಂತಲ್ಲ, ತೊಗರಿ ಹಾಕಿದ ಮೇಲೆ ಸ್ವಲ್ಪ ನಮ್ಗೆ ರೊಕ್ಕ ಜಾಸ್ತಿ ಬರಕೈತಿ.
ಬರಾಕತ್ತದ.
ತೊಗರಿ ಬೆಳೆ ಜಾಸ್ತಿ ಬಂದ್ವಲ್ಲ, ಅಲ್ಲಿಂದ ರೊಕ್ಕ ಹಾಕತ್ತಿದ್ವು. ನಾವು ರೊಕ್ಕ ನೋಡಿದ್ದೆ 87ರ ತೊಗರಿ ಬಂದ ಮೇಲೆ.
ಈಗ ತೊಗರಿ ರೈತರಿಗೆ ಗಿಟ್ಟಬೇಕಾಗಿತ್ತಂದ್ರ ಧಾರಣೆ ಎಷ್ಟಿದ್ರೆ ರೈತರಿಗೆ ಒಳ್ಳೇದಂತ ಹೇಳ್ತಾರೆ?
ಈಗ ಏನು ನಡ್ದದಲ್ರಿ ಸರ್, 10,500, 10,500, 12,000 ತನಕ ಹೋಗಿತ್ತು ರೀ.
10,000 ಇತ್ತು.
ಈ ವರ್ಷನೇ ನಾವು ಮಾರಿದ್ದು 10,500 ಮಾರಿದೀವಿ ರೀ.
ಹೌದು.
ಅದು ಮಾರಿದ ಮ್ಯಾಗ 11.5 12 ತನಕ ಹೋಗಿತ್ತು ರೀ. ಆಮೇಲೆ ಈಗ ಮತ್ತೆ 10.5 ಬಂದದ್ರಿ. ಈ 10.5 ರೇಟ್ ನಮಗೆ ಸಿಕ್ಕರೆ ಪರವಾಗಿಲ್ಲ.
ಪರವಾಗಿಲ್ಲ.
10.5 ರೇಟ್ ಸಿಕ್ತಂದ್ರೆ ಉಳಿತದೆ.
ಈಗ ತೊಗರಿನೂ ನೀವು ಎಸಿಯಲ್ಲಿ ಇಟ್ಟು ಮಾರ್ಬೋದಲ್ಲ, ಏನೋ ಧಾರಣೆ ಇಲ್ಲ ಅಂದ್ರೆ ಮಾರ್ಬೋದು ಒಂದು 5-6 ತಿಂಗಳು.
ಅದೇ ಮಾರ್ಬೋದು ರೀ. ಏಷ್ಯಾಗ ನೀನು ಎಷ್ಟು ದಿನಾನೇ ಇಡ್ಬೋದು, ಮಾರ್ಬೋದು ರೀ.
ಏನೂ ಆಗೋದಿಲ್ಲ ಅವು.
ಏಷ್ಯಾಗ ಇಟ್ರು ನಡೀತದೆ. ಅವು ಎಷ್ಟು ಯಾವಾಗಾದ್ರೂ ಮಾರ್ಬೋದು. ಏಷ್ಯಾಗ ಇಟ್ಟರೆ ಹುಳ ಆಗೋದಿಲ್ಲ, ಆಮೇಲೆ ಚಲೋ ಇರ್ತಾವೆ. ಹಂಗಾಗಿ ಇಡ್ತಾರೆ ಏಷ್ಯಾಗ.
ಹೇಗೆ ತಾವು ಒಕ್ಕಲ್ತನ ಬಾಡಿಗೆ ಹೆಚ್ಚು ಮಾಡಿಸ್ತಾರೆ ಎಲ್ಲ ಟ್ರ್ಯಾಕ್ಟರ್ದು ಎಲ್ಲ ಅಥವಾ ಏನಾರು ಸ್ವಂತ ಇಟ್ಕೊಂಡ್ರಿ ಏನಾರ ಎತ್ತು ಕತ್ತು?
ಇಲ್ಲ ಸರ್, ಅವಾಗ ಎತ್ತಲೆ ಮಾಡ್ತಿದ್ವಿ ರೀ. ಸ್ವಂತ ಎತ್ತಿದ್ವು, ಎತ್ತಲಿಂದ ನಾವೇ ಮಾಡಿ ನಾವೇ ಎಲ್ಲ ರೆಡಿ ಮಾಡಿ ಅವಾಗ ಮಾಡ್ತಿದ್ವಿ. ಈಗ ಟ್ಯಾಕ್ಟ್ರ್ ಬಂದವಲ್ಲ, ಟ್ಯಾಕ್ಟ್ರ್ ಬಾಡಿಗೆ ಅರಗಿಸ್ಬಿಡ್ತೀವಿ. ಅಡಗಿಸಿ ಬಾಡಿಗೆ ಅರಗಿಸಿ ಎಲ್ಲ ಔಟ್ರು ಕೂಡ ಬಿಚ್ಚಿ ಇದು ಮಾಡಿ ಮಾಡ್ಕೊಂತೀವಿ ರೀ ಅಷ್ಟೆ.
ಹೇಗೆ ಒಕ್ಕಲ್ತನ ನಿಮ್ಮ ಮನೆಯಲ್ಲಿ ಮಕ್ಕಳು ನಿಮ್ಮ ಜೊತೆ ಸಹಕಾರ ಮಾಡ್ತಾರೆ ಒಕ್ಕಲ್ತನ, ಅವ್ರಿಗೆ ಏನಾರು ಒಕ್ಕಲ್ತನದ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದಾರೆ?
ನಾವು ಈಗ ನಾವು ನಮ್ಮ ತಂದೆ ತಾಯಿಗಳು ಅವರಿಂದ ಒಕ್ಕಲ್ತನದ ಮಾಹಿತಿ ಪಡ್ಕೊಂಡು ನಾವು ಒಕ್ಕಲ್ತನದಾಗ ಬಂದೀವಿ ರೀ. ಈಗ ನಮ್ಮ ಇಲ್ಲಿಂದ ಇದ್ದ ಹುಡುಗರು ಈ ಒಕ್ಕಲ್ತನದ ಮಾಹಿತಿ ಅವ್ರಿಗಿಲ್ಲ ರೀ. ಯಾಕಂದ್ರೆ ಸಾಲಿ ಓದಿಸಿದಾಗ ಕೆಲಸ ಮಾಡಕತ್ತಾರ. ಅವು ಏನೋ ನಾವು ಯಾವಾಗ ಹೋಗಮ್ ನಡಿಯಪ್ಪ ಅಂತ ಹೊಲಕ್ಕೆ ಕರ್ಕೊಂಡು ಹೋದಾಗ ಒಂದು ಸ್ವಲ್ಪ ಕೆಲಸ ಮಾಡ್ತಾರೆ ನಮ್ಮ ಕೂಡ.
ಪೂರ್ತಿ ಅಷ್ಟೇ ಬರ್ತಾರೆ. ಪೂರ್ತಿ ಅದರ ಅನುಭವ ಅವ್ರಿಗಿಲ್ಲ.
ಇಲ್ಲ,
ನಾವು ಯಾಕಂದ್ರೆ ಅವ್ರ ಕೈಯಾಗ, ನಮ್ಮ ಅಪ್ಪನವ್ರ ಕೈಯಾಗ ನಾವು ಓಡಾಡಿ ಅವ್ರು ನಮಗೆಲ್ಲ ಕಲಿಸಿಕೊಟ್ಟಿದ್ದು ದಗದ ಇದು ಇದುವರೆಗೆ ಬಂದಿದ್ದು ಈಗ.
ಹೌದು ಬಂದಿರಿ.
ಹಾಂ,
ಮತ್ ನೀವು ಇದನ್ನ ನಿಮ್ಮ ಮಕ್ಕಳು ಮುಂದುವರ್ಸ್ಕೊಂಡು ಹೋಗ್ಬೇಕಲ್ಲ, ನೀವು ಅವ್ರಿಗೆ ನಿಮ್ಮ ತಂದೆ ನಿಮ್ಗೆ ಹೆಂಗ್ ಕಲಿಸ್ಯಾರ ಹಂಗೆ ನೀವು ಕಲಿಸ್ಬೇಕು ಮಕ್ಕಳಿಗೆ.
ಈಗ ಅದೇ ಹಾಕಿವ್ರಿ. ಈಗ ಯಾವಾಗನ ಸಂಡೇ ಇತ್ತು, ಒಂದಿನ ಯಾವ್ದನ ಅಲ್ಲಿ ಡ್ಯೂಟಿ ಇದ್ದಿಲ್ಲ ಅಂದ್ರೆ ಹೊಲಕ್ಕೆ ಹೋಗ್ತೀವಿ. ಹೊಲಕ್ಕೆ ಹೋಗಿ ನೋಡ್ರಿ, ಇದನ್ನ ಕಿತ್ತೆ ಹಾಕ್ಬೇಕು, ಇದನ್ನ ಹಿಂಗೆ ಮಾಡ್ಬೇಕು, ಹಿಂಗೆ ಮಾಡಿಸ್ಬೇಕು ಅವು ಅಂತೇಳಿ ಅವ್ರಿಗೂ ಮಾಹಿತಿ ಕೊಡ್ತೀವಿ ರೀ. ಅವ್ರು ಮತ್ತೆ ನಾಳೆ ನಾವು ಬಿಟ್ಟು ಹೋದಾಗ ಹೊಲ ಅಂತ ಮಡ್ಕಿಬೇಕಲ್ಲ, ಅವ್ರು ಮಡ್ಕಿಬೇಕ, ಹಿಂಗೆ ಬಿಟ್ಟು ಹೋಗಕ್ಕೆ ಬರ್ತದ.
ಕೊಡ್ತಾ ಇರ್ತೀರಿ, ಮಾಡ್ಕೋಬೇಕಲ್ಲ, ಹಂಗೆ ಬೀಳ್ಗಿಡಕ್ ಬರಲ್ಲ. ಹೌದು.
ಹಿಂಗಾಗಿ ಅವ್ರಿಗೂ ನಡೀತದ್ರಿ ಮಾಹಿತಿ ತಗೊಂಬಕಚ್ಚಾರ ಮಾಡ್ತಾರೆ,
ಹೇಗೆ ನಿಮ್ಮ ಭೂಮಿಯನ್ನ ಯಾವ ರೀತಿ ಅಭಿವೃದ್ಧಿ ಮಾಡ್ಕೊಂಡಿರಿ? ಭೂಮಿ ನೋಡ್ರಿ, ಮೊದಲೆಲ್ಲ ಹಿಂದಕ್ಕೊಮ್ಮೆ ಲೆವೆಲ್ ಇರದಲ್ಲ, ಒಡ್ಗಳಿರಲ್ಲ, ಏನಾದ್ರು ಡೆವಲಪ್ಮೆಂಟ್ ಮಾಡ್ಕೊಂಡಿರ್ತೇವ?
ಮಾಡ್ಯಾರ. ಈಗ ಅವಾಗ ಅಂತಂದ್ರೆ ಅಷ್ಟು ಯಂತ್ರಗಳು ತಂತ್ರಗಳು ಇದ್ದಿಲ್ಲಲ್ರಿ. ಈಗೆಲ್ಲ ಟ್ಯಾಕ್ಟ್ರ್ ಗಿಕ್ಟ್ರ್ ಎಲ್ಲ ಬಂದ ಸಲುವಾಗಿ ಲೆವೆಲ್ ಮಾಡ್ತೀವಿ ರೀ. JCB ಅವು ಬಂದವ, ಕೆದರಿಸಿ ಲೆವೆಲ್ ಮಾಡಿಸಿ ಇದು ಮಾಡಿಸಿ ಒಡ್ಡು ಗಿಡ್ಡ ಹಾಕ್ಯಂಬಕ ಅನುಕೂಲ ಆಗ್ಯಾವ, ಮಾಡ್ಕೊಂಡಿವ್ರಿ. ಮಾಡ್ಕೊಂಡು ಅವಾಗ ಇವಾಗ ಹೊಲಗಳು ಚೇಂಜ್ ಆಗ್ಯಾವ್ರಿ.
ಇಲ್ಲಿ ನೀರಾವರಿ ಮಾಡ್ಕೊಳ್ಳಿಕ್ಕೆ ಅವಕಾಶಗಳಿಲ್ವ ನಿಮ್ಗೆ? ಏನಾರ ಬೋರು ಬಾವಿಗಳನ್ನು ಮಾಡ್ಕೊಂಡು ನೀರಾವರಿ ಮಾಡ್ಕೊಂಡು ನಿಮ್ಮ ಕಡೆ ಏನೋ ಅವಕಾಶ ಇಲ್ವಾ ಇಲ್ಲಿ?
ನಮ್ಮಲ್ಲಿ ನೀರು ಬೀಳಲ್ಲ ಸರ್, ನೀರಿಂದ ತೊಂದರೆ ನಮ್ಮಲ್ಲಿ.
ಹ್ಮ್ ಹ್ಮ್
ಅದರ ಸಲುವಾಗಿ ನಾವು ನೀರು ಮಾಡ್ಕೊಂಬಕ್ಕೆ ಅನುಕೂಲ ಇಲ್ರಿ. ಏನೋ ಇವೇ ಕೃಷಿ ಹೊಂಡ ಅವು ಇವು ಅಂತ ಬಂದವಲ್ರಿ, ಈಗ ತೋಡಿಸ್ತಾರ, ಅವು ಏನೋ ನಿಂತ್ಕಂಡು ಇರ್ತಾವೆ ನೀರು ಅದ್ರಾಗ.
ಹ್ಮ್
ಅವು ನಿಂತ್ಕೊಂಡು ನೀರೇ ಒಬ್ಬೊಬ್ಬರು ಪಂಪ್ ಸೆಟ್ ತಗೊಂಡು ಏನೋ ಸ್ವಲ್ಪ ಮೆಣಸಿನ ಗಿಡ ಹತ್ತಿ ಇಟ್ಕೊಂಡು ಅದು ಕೊಡಿತಾರೆ.
ಹ್ಮ್.
ಆಮೇಲೆ ನಾವು ತೊಗರಿಗೆ ಎಣ್ಣೆ ಪಣ್ಣೆ ಹೊಡಿಬೇಕಾಯ್ತಂದ್ರೆ ಅವೇ ನೀರು ತಗೊಂಡು ಯೂಸ್ ಮಾಡ್ತೀವಿ.
ಈಗ ಹತ್ತಿ ಹಾಕುವಂತ ತಾವು ಹತ್ತಿ ಹಾಕ್ತಿರ್ತೀರಿ ವರ್ಷ, ಈ ಸಲ ಹತ್ತಿ ಹಾಕಿಲ್ಲ ತೊಗರಿ ಹಾಕಿವ ಅಂತಂದ್ರೆ ಹತ್ತಿ ಇಳುವರಿ ಅದು ಹೇಗೆ ತಕ್ಕೋತೀರಿ ಮತ್ತೆ ರೇಟ್ ಅದು ಎಷ್ಟಿದ್ರೆ ರೈತರಿಗೆ ಗಿಡದ ಅಂತ ಹೇಳ್ತಾರೆ ತಾವು?
ಅದೇ ಸರ್, ಈಗ ಹತ್ತಿ ನಮ್ಮಲ್ಲಿಂದ ನೋಡ್ರಿ ಚಲೋ ಬಂದದಂದ್ರೆ ಒಂದಲ್ಲ 8ರಿಂದ 10 ತನಕ ಬರ್ತಾವ್ರಿ. ಒಬ್ಬೊಬ್ರು 6 ಕ್ವಿಂಟಲ್ನು ಬರ್ತಿರ್ತಾವ. ಆದ್ರೂ ಅಷ್ಟು ಬಂದ್ರೂ ಪರವಾಗಿಲ್ಲ ನಡೀತಿತ್ತು.
ಹ್ಮ್
ಅದು 9,000, 9,500, 10,000 ತನಕ ಹೋಗಿತ್ತಂದ್ರೆ ಮಂದಿ ನಡೀತಿತ್ತು ರೀ.
ಹ್ಮ್
ಅದೇನು ಮಾಡ್ತೀರಿ, ಒಂದೊಂದು ವರ್ಷ ಇಟ್ಟು ಮಾರಿದ್ರಲ್ಲ 6,500 7,000ಕ್ಕೆ ಬಂದ್ಬಿಡ್ತಿ.
ಹ್ಮ್ ಹ್ಮ್
ಬಂದಾಗ ಹತ್ತಿ ಏನು ಅನಿಸ್ಬಿಡ್ತಿ, ಚೀ ಅನಿಸ್ಬಿಡ್ತಿ.
ಹ್ಮ್.
ಇದ್ರ ಖರ್ಚು ಜಾಸ್ತಿಯಪ್ಪ, ಇದರಿಂದ ಉಳಿತಾಯ ಇಲ್ಲ. ಅದ್ರಾಗ ಒಬ್ಬೊಬ್ರು ಲೀಜಿಗೆ ಹಾಕ್ಕೊಂಡಿರ್ತಾರೆ, ಹೊಲ ಲೀಜಿಗೆ ಹಾಕ್ಕೊಂಡಿರ್ತಾರೆ.
ಹೌದು.
ಲೀಸ್ ಖರ್ಚು ಹೋಗ್ಬೇಕು, ಬಾಡಿಗೆ ಹೋಗ್ಬೇಕು, ಗೊಬ್ಬರ ಬೀಜ ಹೋಗ್ಬೇಕು, ಎಲ್ಲ ಹೋಗ್ಬೇಕಲ್ಲ. ಅದ್ರಾಗ ಉಳ್ಳಾರ್ದೋಗಣ ಸ್ವಲ್ಪ ಕಷ್ಟ ಆಗಿ ಬೇಡಪ್ಪ ಆರಾಮ್ ತೊಗರಿ ಉಳಿತದಲ್ಲ ಸಾಕು, ಎಕ್ರೆ 3 ಬಂತಂದ್ರೆ 30,000 ಬರ್ತಾವ ಅಂತೇಳಿ.
ಅಂದ್ರೆ ತೊಗರಿ ನಿಮಗೆ ಭಾಳ ಈಸಿ ಬೆಳೆ ಆಗ್ಬಿಟ್ಟಿದೆ ಅದು, ಈಸಿ ಆಗ್ಬಿಟ್ಟಿದೆ, ಕೂಲಿ ಆಳಿನ ಸಮಸ್ಯೆ ಇಲ್ಲ ಅದಕ್ಕಲ್ಲ.
ಹಾಂ, ಈಜಿ ಬೆಳೆ ಆಗ್ಯದ್ರಿ ಸರ್, ಈಜಿ ಬೆಳೆ ಆಗ್ಯದ್ರಿ. ಇಲ್ಲ, ಅದ್ರ ಸಮಸ್ಯೆ ಕಡಿಮೆ ರೀ ಅದಕ್ಕೆ.
ಮತ್ತೆ ಹೇಗೆ ಶರಣಪ್ಪ ಅವರೇ, ಮುಂದಿನ ದಿನಗಳಲ್ಲಿ ಇನ್ನೂ ಒಕ್ಕಲ್ತನ ಏನಾದ್ರು ಬದಲಾವಣೆ ಮಾಡ್ಕೋಬೇಕಂತ ಆಸೆ ಇದೆ ತಮಗೆ? ಇನ್ನೂ ಏನಾದ್ರು ಅಭಿವೃದ್ಧಿ ಮಾಡ್ಬೇಕಂತಕ್ಕಂಥದ್ದು?
ನಮಗೆ ಬದಲಾವಣೆ ಮಾಡ್ಕೊಂಡು ಅವು ಏನೇನು ಹೊಸವು ಬಂದ್ರೆ ನಮ್ಗೆ ಇನ್ನೂ ಚೆನ್ನಾಗಿ ಅನ್ಸದ್ರಿ. ಮಷಿನ್ಗಳು ಬರ್ಬೇಕು, ಇನ್ನು ಯಾವನ ಬಿಡಿಸವು ಇಂಥವು, ಎಣ್ಣೆ ಹೊಡೆವು ಇಂಥವು ಮಷಿನ್ಗಳು ಚಲೋ ಚಲೋ ಬಂದಂಗೆಲ್ಲ ಆಳಿನ ಕೂಲಿ ಒಯ್ತಪ್ಪ ಅಂದ್ರೆ ನಮ್ಗೆ ಇನ್ನೂ ಚಲೋ ಅನಿಸ್ತದ.
ಹೌದೌದು.
ಅಂಥವು ಬರ್ಬೇಕು ನಮ್ಗೆ.
ಹ್ಮ್
ಈಗ ಮತ್ತೆ ತೊಗರಿ ಎಣ್ಣೆ ಹೊಡ್ಯಕ್ಕೆ ಭಾಳ ಕಷ್ಟ ಇತ್ತು ರೀ ನಮ್ಗೆ.
ಹ್ಮ್.
ಅದು ಸ್ಪ್ರೇ ಹೊಡಿತಿದ್ವಿ ಅಂತ ಹೇಳಿದ್ನಲ್ಲ ನಿನಗೆ, ಅದು ಬ್ಯಾರಲ್ ತೊಗೊಂಡು.
ಕೈಯಿಂದ. ಹೌದು.
ಆಮೇಲೆ ಅದು ಬ್ಯಾಟ್ರಿ ಸ್ಪ್ರೇ ಅಂತ ಬಂತು, ಅದನ್ನ ಒಂದು 8-10 ವರ್ಷ ಹೊಡೆದ್ವಿ.
ಹ್ಮ್ ಹ್ಮ್
5 kg battery ಕೊಳ್ಳಿಗೆ ಹಾಕ್ಕೊಂಡು ಇದನ್ನ ಹಾಕ್ಕೊಂಡು ಹೊಡೆದ್ವಿ.
ಹ್ಮ್
ಆಮೇಲೆ ಅವಾಗೂ ಅದು ಬೇಸರ ಬಂದ್ಮೇಲೆ ನಮ್ಗೆ ಇದು ಟ್ಯಾಕ್ಟ್ರ್ ಬಂತು. ಟ್ಯಾಕ್ಟ್ರ್ ಬಂದು ಇದಕ್ಕೆ ಎಣ್ಣೆ ಕುಂದಿರಿಸಿ ಹೊಡ್ಯಕತ್ತಿದ್ರು.
ಹ್ಮ್.
ಒಂದು 4 ಎಕರೆ ಹೊಲ ಒಂದು 10 ನಿಮಿಷ ಹೊಡೆದು ಬಿಡ್ತು.
ಹೌದು.
ಅವಾಗ ಇನ್ನು ನಮ್ಗೆ ಅನುಕೂಲ ಸಿಗ್ತೆ ನಮಗೆ.
ಹ್ಮ್. ಎಷ್ಟಿದಾವ ನಿಮ್ಮ ಊರಲ್ಲಿ ಟ್ರ್ಯಾಕ್ಟರ್ ಅಂದಾಜು? ಎಲ್ಲ ಭಾಳಷ್ಟು ಟ್ರ್ಯಾಕ್ಟರ್ ಅದಾವ?
ನಮ್ಮಲ್ಲಿ ಒಂದು 100 ಟ್ಯಾಕ್ಟ್ರ್ ಅವ ನೋಡ್ರಿ.
100 ಟ್ರ್ಯಾಕ್ಟರ್.
ಹಾಂ, 100 ಟ್ಯಾಕ್ಟ್ರ್ ಅವ, ಒಂದು 300-350 ಬೈಕ್ ಅವ.
ಎತ್ತುಗಳು ಎಷ್ಟವ?
ಎತ್ತುಗಳು ಕಡಿಮೆ ಆಗ್ಯಾವ್ರಿ, ಏನೋ ಒಂದು 25-30 ಜೊತೆ ಅವೇನಷ್ಟೇ ಅಷ್ಟೇ.
ಅಷ್ಟೇ.
ಅದರಿಂದ ತೆಕ್ಕಂಬಿಟ್ರು. ಯಾಕಂದ್ರೆ ಅರವೊಬ್ಬರು ಎತ್ತಿನವ್ರು ಗಾಡಿ ಮಾಡ್ಕೊಂಡ್ರು. 5-5 ಕಿಲೋಮೀಟ್ರ್ ಹೊಲಗಳು ಅಲ್ಲಿಂದ ನಡ್ಕೊಂತ ಹೋಗ್ಬೇಕು, ಅವ್ರಿಂದ ನಡ್ಕೊಂತ ಬರ್ಬೇಕು, ಕೆಲಸ ಆಗಂಗಿಲ್ಲ ಅಂತೇಳಿ ಟ್ಯಾಕ್ಟರ್ ಮಾಡ್ಕೊಂಬಿಟ್ರು.
ಮಾಡ್ಕೊಂಡ್ಬಿಟ್ರು. ಏನೋ ಸಣ್ಣ ಪುಟ್ಟ ಕುಂಟೆ ಗಿಂಟೆ ಹೊಡಿಬೇಕಾದ್ರೆ ಎತ್ತುಗಳ ಬಾಡಿಗೆ ಹಚ್ಚಿ ಹೊಡಿಸ್ಬೇಕು.
ಎತ್ತುಗಳು ಬಾಡಿಗೆ ಹೆಚ್ಚು ಹೊಡಿಸ್ತಿದ್ರು. ಒಬ್ಬೊಬ್ರು ಎತ್ತುನ ಅವ್ರು ಏನು ಸಣ್ಣ ಪುಟ್ಟ ಒಳಗೆ ಗಳೆ ಹೊಡೆಯೋದಿತ್ತಂದ್ರೆ ಹೊಡ್ಕೊಂಬರ್ತಾರೆ ಹೋಗಿ.
ಹೆಂಗ ಅನಿಸದ್ರಿ ಒಟ್ಟಾರೆ ಶರಣಪ್ಪ ಅವ್ರೆ, ನಿಮ್ಮ ಒಂದು ಕೃಷಿ ಬದುಕು ಒಳ್ಳೆ ಸಮೃದ್ಧವಾಗಿ ನಡೆದಿದೆ ಅಂತೀರಾ, ಬಹಳಷ್ಟು ಕಷ್ಟದಾಯಕ ಐತೆ ಅಂತೀರಾ? ಒಕ್ಕಲ್ತನ ನೀವು ಒಳ್ಳೆ ರೀತಿಯಿಂದ ಮಾಡ್ತಾ ಇದ್ದಾರೆ, ನಿಮ್ಮ ತಂದೆಯವ್ರಿಗೆ ಹೋಲಿಸಿ ನೋಡಿದ್ರೆ ನಿಮ್ದು ಒಕ್ಕಲ್ತನ ಅದು ಹೆಂಗೈತೆ ಅಂತ ಅನ್ಸುತ್ತೆ ನಿಮಗೆಲ್ಲ?
ನೋಡ್ರಿ, ಅದೇ ಒಕ್ಕಲ್ತನನೇ ನಮಗೆ. ಅದನ್ನ ಬಿಟ್ರಂತೂ ನಾವು ಬದ್ಲಿ ಮಾಡಕ್ಕಂತ ಇಲ್ಲ ಅಲ್ರಿ. ಈಗ ಅದೇ ರೀತಿ ನಡ್ಕೊಂಡು ಹೋಗ್ಯದ. ನಮ್ಮಪ್ಪ ಅವ್ರು ಇದ್ದಾಗ ಸ್ವಲ್ಪ ಕಷ್ಟ ಇತ್ತು, ಈಗ ನಮ್ಗೆ ಅನುಕೂಲ ಆಗಿ ನಮ್ಗೆ ಅಷ್ಟು ಆರಾಮಾಗ್ಯದ ಅಷ್ಟೇ. ಯಾಕೆ ಟ್ಯಾಕ್ಟರ್ ತಗೊಂಡು ಹೋಗಿ ಹೊಡ್ಕೊಂಬರ್ತೀವಿ, ಏನು ಮಾಡ್ಕೊಂಬರ್ತೀವಿ, ಸ್ವಲ್ಪ ಆರಾಮ ಅನಿಸ್ತದ ಅಷ್ಟೇ.
ಏನ್ ಹೇಳಿಕ್ಕೆ ಇಷ್ಟಪಡ್ತೀರಿ ನಿಮ್ಮ ಮಕ್ಕಳಿಗೆ ಆಯ್ತು? ಯಾಕಂದ್ರೆ ಇತ್ತೀಚೆಗೆ ಎಲ್ಲರೂ ಸಾಲಿಗೆ ಹಚ್ಚಿಬಿಡ್ತಾರೆ ಮಕ್ಕಳನ್ನ, ಮುಂದೆ ಒಕ್ಕಲ್ತನದ ಹೆಂಗಪ್ಪ ಇದು ಅನ್ನೋದಕ್ಕಂತ ದೊಡ್ಡ ಪ್ರಶ್ನೆ ಬಂದ್ಬಿಡತ್ತೆ. ಒಕ್ಕಲ್ತನ ನಿಂತು ಹೋಗ್ಬಿಡತ್ತೇನೋ ಅಂತಕ್ಕಂಥ ಭಯ ಕೆಲವೊಂದು ಮಂದಿಯಲ್ಲಿ ಕಾಡ್ತದೆ, ಹೆಂಗಿದೆ ಮುಂದುವರಿಸ್ಕೊಂಡು ಹೋಗೋರು ಯಾರು ಅಂತೇಳಿ.
ಮುಂದುವರ್ಸ್ಕೊಂಡೆ ಹೋಗ್ತಾರೆ. ಹಳ್ಳಿ ಊರಾಗ ಅಂತಂದ್ರೆ ಎಷ್ಟೊತ್ತಿದ್ರೆ 50% ಜನ ಒಕ್ಕಲ್ತನಕ್ಕೆ ಬರೋರು.
ಹೌದು.
ಯಾಕಂದ್ರೆ 10ನೇ ಕ್ಲಾಸು PUC ಹಂಗೆ ಓದ್ಕೊಂಡ್ರು, ಅಲ್ಲಿ ಸಿಗಲಿಲ್ಲಪ್ಪ ಇಲ್ಲಿ ಸಿಗಲಿಲ್ಲ, ಅಲ್ಲಿಗೆ ಹೋದೆ ಅವನು 8,000 ಕೊಟ್ಟ 6,000 ಕೊಟ್ಟ, ಅದೇನಾಂಗಲ್ಲೋ ಮರ, ಒಂದು 4 ಹೊಲ ಮಾಡ್ಕೊಂಬ ಆರಾಮಿರಾಮ ಅಂತೇಳಿ ಮತ್ತೆ ಇದಕ್ಕೆ ಒಳ್ಳಿ ಬರೋರು ಜನ ಹಳ್ಳಿ ಊರಾಗ ಮಾತ್ರ ಆರ. ಈ ಸಿಟಿಯಾಗಿದ್ದವರು ದೊಡ್ಡ ದೊಡ್ಡವ್ರ ಮಕ್ಕಳು ಓದ್ತಾರ, ಡಾಕ್ಟರ್ ಆತಾರ, ಅವ್ರ ಆತಾರ, ಆ ಮಾತು ಬೇರೆ ಅವರು. ನಮ್ಮದು ಹಳ್ಳಿ ಊರು ಜನ ಅಂದ್ರೆ 50% ಈ ಕಡೆ ಹಳ್ಳಿ.
ಬಹಳಷ್ಟು ಮಂದಿ ಹಳ್ಳಿಯಲ್ಲಿದ್ದಂತ ಹುಡುಗರಿಗೆಲ್ಲ ಒಕ್ಕಲ್ತನದ ಬಗ್ಗೆ ಜ್ಞಾನ ಇರ್ತತೆ, ಅವ್ರಿಗೆ ಗೊತ್ತಿರ್ತತೆ ಎಲ್ಲ ಹೆಂಗ್ ಮಾಡ್ಬೇಕಂತೇಳಿ.
ಹಾಂ, ಅದೇ ರೀ ಇದೇ. ಯಾಕಂದ್ರೆ ನಮ್ಮ ಈಗ ತಂದೆಯಲ್ಲಿದ್ದ ತಂದೆಗೆ ಮಗನಿಗೆ ತರಬೇತಿ ಕೊಟ್ಕೊಂತ ಹೋತಾರಲ್ಲ, ತರಬೇತಿಲಿಂದಾನೇ ಹಂಗೆ ನಡೆದದ್ರಿ ಇಲ್ಲಿವರೆಗಿಂತ ಹಂಗೆ ನಡೆದದ.
ಹೌದು, ತರಬೇತಿ ಆಗ್ಬೇಕು, ತರಬೇತಿ ಆಗ್ಬೇಕು.
ನಾವು ಮಕ್ಕಳಿಗೆ ಯಾರನ್ನ ಆಜು ಬಾಜು ಹುಡುಗರಿಗೆ ನೋಡಪ್ಪ ಹಿಂಗೆ ಮಾಡ್ರಿ ಹಿಂಗೆ ಬಿಡ್ರಿ ಇಂಥದ್ದು ಮಾಡ್ಬೇಕಂತ ಹೇಳ್ಕೊಂತ ಹೊಂಟೀವ್ರಿ, ಹಂಗೆ ನಡ.
ನೋಡ್ರಿ, ನೀವು ಒಣಬೇಸಾಯದ ರೈತರು, 6 ಎಕರೆ ಭೂಮಿ ಇದೆ.
ಹೌದು,
ಹೇಗೆ ನಿಮ್ಮ ಸಂಪೂರ್ಣ ಕುಟುಂಬ ಈ ಭೂಮಿಯಿಂದ ಬಂದಂತ ಆದಾಯದ ಮೇಲೆ ನಿರ್ವಹಣೆ ಮಾಡ್ಕೊಂಡು ಹೋಗ್ಲಿಕ್ಕೆ ಆಗ್ತಾ ಇದೆ ಅಥವಾ ಹೇಗೆ ಸಾಕಂತೀರಿ? 6 ಎಕರೆ ಭೂಮಿ ಇಷ್ಟಲ್ಲೇ ಮಾಡ್ಕೊಂಡ್ರೆ ಚೆನ್ನಾಗಿರ್ತದ, ಚೆನ್ನಾಗಿ ನಾವು ಜೀವನ ಮಾಡುವಂತ ಅನ್ಸದ ನಿಮ್ಗೆ?
ನಾವಂತೂ ಚೆನ್ನಾಗಿ ಜೀವನ ಮಾಡ್ತೀವಿ ನೋಡಿ. ಇದು 6 ಎಕರೆಗೆ ಮಾಡ್ಕೊಂಡು ಬಂದೀವ್ರಿ. ಅದು 6 ಎಕರೆಲಿಂದ ಬದುಕಂತ ತಿಂದ್ಕಂತ ಬಂದೀವಿ. ಈಗ ಹುಡುಗರ ಕೈಗೆ ಬಂದವ, ಅವ್ರು ದುಡಿಯಕ್ಕೆ ಹೋತಾರ, ಅವ್ರದ್ದೊಂದಿಷ್ಟು ಬರ್ತದ. ಇಲ್ಲಿ ಹಿಂಗೆ ಮನ್ಯಾಗ ಏನೋ ಹೆಣ್ಮಕ್ಳು ಒಂದಿಷ್ಟು ಕೆಲಸ ಮಾಡ್ತಾರ, ಅವು ಇವು ಅದ್ರಲ್ಲಿಂದ ಹಂಗೆ ಹೊಂಟೀವ್ರಿ. ಏನು ಸಾಲ ಗೀಲ ಮಾಡುವ ಸಮದ ಮಾಡ್ಲಾರ್ದಂಗ ಹಂಗೆ ನಮ್ಮ ಹೊಲದ ಮೇಲೆ ಹಂಗೆ ಹೊಂಟೀವ್ರಿ ಅಷ್ಟೇ.
ಒಳ್ಳೇದು ಶರಣಪ್ಪ ಅವರು, ಇದುವರೆಗೆ ನಿಮ್ಮ ಕೃಷಿ ವಿಚಾರಗಳನ್ನ ನಮ್ಮ ಕೇಳುಗರೊಂದಿಗೆ ರೈತರೊಂದಿಗೆ ಹಂಚಿಕೊಳ್ಳೋದಕ್ಕೆ ರೈತರ ಪರವಾಗಿ ತಮಗೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ ರೀ ತಮ್ಮ.
ಕೆಳಗಡೆ ಇದುವರೆಗೂ ಜಾಗೀರ್ ವೆಂಕಟಪುರ್ ಗ್ರಾಮದ ಶರಣಪ್ಪ ಅವರ ಕೃಷಿ ಅನುಭವಗಳನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಡಾಕ್ಟರ್ VG Palathi. ಬನ್ನಿ ರೈತ ಬಾಂಧವರು, ಈಗೊಂದು ವಾಣಿಜ್ಯ ಪ್ರಕಟಣೆ ಕೇಳೋಣ.